Anata pacaye apa te ke na apa dia apa te ke ke tu apa di to apa te good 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 apa die.
ಸಿದ್ದಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಜಾರಡು ಗ್ರಾಮದ ವಾಸಿಯಾದ ಪರಮೇಶ ಆದ ನಾನು ಬೆಳಗ್ಗೆ ಹನ್ನೊಂದುವರೆಗೂ ಮತ್ತು ಮಧ್ಯಾಹ್ನ ಒಂದೂವರೆಗೂ ಎರಡು ಸರಿ ಭೇಟಿ ಕೊಟ್ಟಾಗ ಇಲ್ಲಿ ಯಾವುದೇ ಒಬ್ಬ ಗ್ರಾಮ ಪಂಚಾಯತಿ ಅಧಿಕಾರಿ ವರ್ಗದವರಾಗಲಿ ಹಾಗೂ ಸಿಬ್ಬಂದಿಯವರಾಗಲಿ ಯಾರೂ ಇರುವುದಿಲ್ಲ. ನಾನು ಕಂದಾಯ ಕಟ್ಟಲು ಹಾಗೂ ಜೆ ಜೆ ಎಮ್ ಕುಡಿಯೋ ನೀರು ಬ ಕುಡಿಯೋ ನೀರು ಬಗ್ಗೆ ಮಾಹಿತಿ ತಗೋಬೇಕಂತ ಬಂದಾಗ, ಯಾಕಂದರೆ ಮೊದಲನೇದಾಗಿ ಜೆ ಜೆ ಎಮ್ ಕುಡಿಯೋ ನೀರು ಒಂದು ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದು ನಮ್ಮ ಒಂದು ಮಾರನಹಳ್ಳಿಯಲ್ಲಿ. ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಕುಡಿಯೋ ನೀರು ಬಂದಿರುವುದಿಲ್ಲ. ಕೆಲವು ಗ್ರಾಮಗಳಲ್ಲಿ ಹಾರ್ಡ್ ಕುಡಿಯೋ ನೀರು ಬಿಟ್ಟಿರುತ್ತಾರೆ. ನಾನು ಕಂದಾಯ ಕಟ್ಟಲು ಹಾಗೂ ಕುಡಿಯೋ ನೀರಿನ ಮಾಹಿತಿ ತಗೊಳ್ಳಲು ಪ್ಲಸ್ ಚರಂಡಿ ಪ್ಲಸ್ ದಾರಿ ಮಳೆ ಬಂದುಬಿಟ್ಟು ಅದರ ಬಗ್ಗೆ ವಿಚಾರ ಮಾಡಲು ಬಂದಾಗ ಇಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಅಧಿಕಾರಿಗಳಾಗಲಿ ಗ್ರಾಮ ಪಂಚಾಯತಿಯವರಾಗಲಿ ಯಾರೂ ಕೂಡ ಇರುವುದಿಲ್ಲ. ಇವರು ಇಷ್ಟ ಬಂದಂತೆ ಯಾವಾಗಲೋ ಬರ್ತಾರೆ, ಯಾವಾಗಲೋ ಹೋಗ್ತಾರೆ, ಇಲ್ಲಿ ಯಾರೂ ಕೂಡ ಇರುವುದಿಲ್ಲ.
ಕುರ್ಚಿಗಳೆಲ್ಲವೂ ಖಾಲಿ, ಬೀಗ ಮಾತ್ರ ತೆಗೆದಿದ್ದಾರೆ, ಬಾಗಿಲು ಓಪನ್ ಆಗಿದೆ. ಆದರೆ ಯಾರೊಬ್ಬ ಅಧಿಕಾರಿಗಳು ಕುರ್ಚಿಯ ಮೇಲೆ ಕುತ್ಕೊಂಡಿಲ್ಲ. ನಾನು ಕಂದಾಯ ಕಟ್ಟಕ್ಕೆ ಬಂದಿದ್ದೀನಿ, ಯಾರ ಹತ್ರ ಕಟ್ಕೊಳ್ಳಿ, ನನ್ನ ಸಮಸ್ಯೆಯನ್ನು ಯಾರು ಬಗೆಹರಿಸ್ತಾರೆ, ಕುಡಿಯೋಕೆ ನೀರಿಲ್ಲ ಅಂತ ಹೇಳ್ಬಿಟ್ಟು ಸಿದ್ದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಾಲಡು ಗ್ರಾಮದ ಯುವಕ ಪರಮೇಶ್ವರ್ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾನೆ. ಪಿ ಡಿ ಒ ಜಯಣ್ಣ ಬಂದಿಲ್ಲ, ಕಾರ್ಯದರ್ಶಿ ಅಪರ್ಣ ಇಲ್ಲ, ಬಿಲ್ ಕಲೆಕ್ಟರ್ ಹನುಮಂತರಾಯವೂ ಇಲ್ಲ. ಗ್ರಾಮಸ್ಥರೆಲ್ಲ ಈ ಒಂದು ಪಂಚಾಯತಿಯ ಮುಂಭಾಗ ನಿದ್ದೆ ಹೊಡಿತಾ ಇದ್ದಾರೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಪರಮೇಶ್ ವಿಡಿಯೋ ಮಾಡಿ ಹರಿಯಬಿಟ್ಟಿದ್ದಾನೆ.
ಸಿದ್ದಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಜಯಣ್ಣನವರು ಈ ಪಂಚಾಯತಿಗೆ ವಾರಕ್ಕೆ ಒಂದು ದಿನ ಎರಡು ದಿನ ಭೇಟಿ ಕೊಟ್ಟು ಅವರ ಒಂದು computer operator, bill collector plus ಅವರ ಒಂದು ಕಾರ್ಯದರ್ಶಿ ಏನೋ ಒಂದು ದಾಖಲಾತಿಗಳೇನು ರೆಡಿ ಮಾಡಿರ್ತಾರೋ ಅವ್ರಿಗೆ ಸಿಗ್ನೇಚರ್ ಹಾಕ್ಬಿಟ್ಟು ಅವರ ಒಂದು ವ್ಯವಹಾರ ಪಾವಗಡದಲ್ಲೋ ಮನೆಯಲ್ಲೋ ಎಲ್ಲೋ ಕೂರಿಸ್ಕೊಂಡು ಈ ಕಡೆ ಗ್ರಾಮಗಳ ಒಂದು ಅಭಿವೃದ್ಧಿ ಕಡೆ ಒಲವು ತೋರಿಸ್ತಾರೆ. ಮೊದಲನೇದಾಗಿ ಕುಡಿಯೋ ನೀರಿಂದು ಜೆ ಜೆ ಎಮ್ ಬಗ್ಗೆ ಮೊದಲೇ ಮಾರನಹಳ್ಳಿಯಲ್ಲಿ ಕಾ ಕೆಲಸ ಮುಗಿದಿತ್ತು. ಅರ್ಘಾಜಲ ಅಂತೇಳ್ಬಿಟ್ಟು ಒಂದು ವಾರ್ಡ್ ಸಭೆ ಮೊದಲನೇದಾಗಿ ನಮ್ಮ ಪಂಚಾಯತಿಯಲ್ಲೇ ಮಾಡಿದರು. ಆದರೂ ಸಮೇತ ಇದುವರೆಗೂ ಕುಡಿಯೋ ನೀರು ಬಂದಿಲ್ಲ. ಗ್ರಾಮ ಪಂಚಾಯತಿಗೆ ಕಂದಾಯ ಕಟ್ಟಲ್ಲ ಅಂತ ನಾವು ಭೇಟಿ ಕೊಟ್ಟರೆ ಇಲ್ಲಿ ಯಾರೂ ಕೂಡ ಇರುವುದಿಲ್ಲ.
ಮೇಲಾಧಿಕಾರಿಗಳಾದ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಪ್ರಭು ಅವರು ನಮ್ಮ ಒಂದು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿ ಕೂಡಲೇ ಕುಡಿಯೋ ನೀರು ಮತ್ತು ಗ್ರಾಮ ಪಂಚಾಯತಿಗೆ ಅಗೈರು ಆದಂತಹ ಒಂದು ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡ ವರ್ಗಾವಣೆ ಮಾಡಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡಲೇ ನೇಮಕ ಮಾಡಬೇಕೆಂದು ಮಾನ್ಯ ಮೇಲಧಿಕಾರಿಗಳಲ್ಲಿ ಮನವಿ ಮಾಡುತ್ತಿದ್ದಾರೆ.
ಸಿದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸಿದ್ದಾಪುರ, ಚಿಕ್ಕಜಾಲೋಡು, ದೊಡ್ಡಜಾಲೋಡು, ಗೌಡತಿಮ್ಮನಹಳ್ಳಿ, ಮಾರಮ್ಮನಹಳ್ಳಿ, ಯಲ್ಲಪ್ಪನಾಯಕನಹಳ್ಳಿ ಗ್ರಾಮಗಳು ವ್ಯಾಪ್ತಿಗೆ ಒಳಪಟ್ಟಿದ್ದು, ಎಲ್ಲ ಗ್ರಾಮಗಳ ಮೂಲಭೂತ ಸೌಕರ್ಯಗಳು ಮತ್ತು ಕುಡಿಯುವ ನೀರಿನ ಬಗ್ಗೆ ಯೋಚನೆ ಮಾಡುವರೇ ಇಲ್ಲ ಎಂದು ಪರಮೇಶ್ ಅಲವತ್ತುಕೊಂಡಿದ್ದಾರೆ.
ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ. ಗ್ರಾಮ ಪಂಚಾಯತಿ ಸ್ಟಾಫ್ ಅಂಬುದು ಏನೂ ಇಲ್ಲ ಇಲ್ಲಿ.
ಜೊತೆಗೆ ನಮ್ಮ ಈ ಒಂದು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಜೈನನವರನ್ನು ಈ ಕೂಡಲೇ ವರ್ಗಾವಣೆ ಮಾಡಿ ಎಂದು ತಾಲೂಕು ಪಂಚಾಯತಿ ಇ ಒ ಮತ್ತು ಜಿಲ್ಲಾ ಪಂಚಾಯತಿ ಸಿ ಅವರಿಗೆ ಒತ್ತಾಯಿಸಿದ್ದಾರೆ.
ಮತ್ತೊಮ್ಮೆ ನೋಡಿ, ಗ್ರಾಮಸ್ಥರು ನೆಮ್ಮದಿ ನಿದ್ದೆ ಮಾಡ್ತಿದ್ದಾರೆ. ಸಿಬ್ಬಂದಿ ವರ್ಗದವರು ಸಿದ್ದಾಪುರ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬರು ಸಮೇತನೂ ಇಲ್ಲ. ಇನ್ನು ಏನು ಗ್ರಾಮ ಪಂಚಾಯತಿ ಡೆವಲಪ್ಮೆಂಟ್ ಆಗುತ್ತೆ? ಯಾರಿಲ್ಲ. ಪಿ ಡಿ ಒ ಕೊಠಡಿ ಖಾಲಿ, P D O P D O ಕೊಠಡಿ ಖಾಲಿ, ಪಿ ಡಿ ಒ ಇಲ್ಲ. ಕಂಪ್ಯೂಟರ್ ವಿಭಾಗ ಇಲ್ಲ. ವಿದ್ಯುತ್ ಲೈಟ್ಗಳು ಉರಿತಾನೇ ಇದ್ದಾವೆ, ಖಾಲಿ. ಈ ಪಂಚಾಯತಿಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಖಾಲಿ. ಈ ಪಂಚಾಯತಿಗೆ ದಿಕ್ಕು ದಾಯ ಯಾರೂ ಇಲ್ಲ, ಯಾರೂ ಇಲ್ಲ. ಮುಖ್ಯ ಕಾರ್ಯನಿರ್ವಾಹಕ ಪ್ರಭು ಸರ್ ಅವರೇ ನೋಡಿ ಸಿದ್ದಪ್ಪ ಗ್ರಾಮ ಪಂಚಾಯತಿಯ ಒಂದು ಪರಿಸ್ಥಿತಿ. ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿರಾಮ್ ಅವರೇ ನೋಡಿ, ತಾವೇ ನೋಡಿ, ಯಾರೂ ಇಲ್ಲ. ಸಮಸ್ಯೆ ಯಾರಿಗೆ ಹೇಳಬೇಕು? ಖಾಲಿ.
ಕೇಳಿದ್ರಲ್ಲ, ಈ ಒಂದು ಸಿದ್ದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಾಲೋಡು ಗ್ರಾಮದ ಯುವಕ ಪರಮೇಶ್ ಅವರ ಅಳಲು.
Iso ngene.
Anana pateye apati keketna apatia apati kekeku apati to apati kut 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 apacaye.
Pavagada ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.